ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ಇವತ್ತು ಸಂಜೆ ಇಂತನೇ ಸ್ವಲ್ಪ ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಭಾಳ ದಿನ ಆಯಿತು ಲಾಗೆ ಮಾಡೋಕ್ಕಾಗಿರಲಿಲ್ಲ ನಮಗೂ. ಯಾಕಂದ್ರೆ ಸ್ವಲ್ಪ ಕೆಲಸನೇ ಇತ್ತಲ್ಲ, ಅದಕ್ಕಾಗಿ ಅದ್ರಾಗ ಈ ಮಕ್ಕಳ ಜೊತೆ ಒಂದು ಲಾಗ ಮಾಡ್ಬೇಕಂತ ಟೈಮಿಗೆ ಮಾಡೋಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ಇವತ್ತು ಸಂಜೆಯಿಂದನೇ ಸ್ಟಾರ್ಟ್ ಮಾಡಿ ನೋಡಿರಿ. ಇನ್ನು ಇವರು ಸ್ನೇಕ್ ಪ್ಲ್ಯಾಂಟ್ ಅಂದ್ರೆ ಅದು ಯಾಕಂದ್ರೆ ಇದು ಸಿಗೋದು ಭಾಳ ಅಂದ್ರೆ ಭಾಳ ಕಡಿಮೆ. ಈಗ ಸಿಕ್ಕದಂತೇಳಿ ಹಾಗೆ ಮನೆಗೆ ತಂದು ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದ್ರ ಜೊತೆ ಇನ್ನೊಂದು ಗಿಡ ತಂದಿದ್ರು, ಅದನ್ನು ಹಚ್ಚಿ ಕಂಪ್ಲೀಟ್ ಮಾಡ್ಲಾತಿದ್ರು. ಯಾಕಂದ್ರೆ ಅವ್ರ ಕಡೆ ಗಿಡ ಹಚ್ಚೋದ್ರಾಗ ಇವರೆಲ್ಲ ಮಧ್ಯಾಹ್ನ ಆದರೂ ಇನ್ನು ಸಂಜೆ ತನಕ ಹೇಳಂಗಿಲ್ಲ. ಆದರೂ ಇವತ್ತು ಗಿಡ ಹಚ್ಚಲತ್ತಾರ ಅಂತೇಳಿ ಇನ್ನೂ ಆಟ ನಡೆಸ್ಬಿಟ್ರೆ. ಇವತ್ತು ಮಧ್ಯಾಹ್ನದಾಗ ಮಲ್ಕೊಳ್ಳಿಲ್ಲ. ಯಾಕಂದ್ರೆ ಮಧ್ಯಾಹ್ನದಾಗ ಮಲ್ಕೊಳ್ಳಿಲ್ಲ ಅಂದ್ರೆ ಸಂಜೆಗೆ ಎಲ್ಲಿ ಕುಂತಿರ್ತಾರೆ ಅಲ್ಲೇ ನಿದ್ದೆ ಬರ್ಲಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಇನ್ನು ಸಾಮಾನ್ಯವಾಗಿ ಚಿನ್ನರಿಗೆ ಹೋಮ್ವರ್ಕ್ ಮಾಡಿಸ್ಲಕತ್ತರ ಸಾಕಷ್ಟೇ. ಹೋಮ್ವರ್ಕ್ ಮಾಡ್ತಾ ಮಾಡ್ಕೊತಾನೆ ಹಾಗೆ ಜೋಲಿ ಹೊಡಿತಿರ್ತಾನೆ. ಈ ಕಡೆ ನೋಡ್ರಿ, ಹಂಗೇನ ಗಿಡ ಉಳ್ದಿದ್ದು ಸ್ವಲ್ಪ ಮಣ್ಣು ಅದಂತೇಳಿ ಹಾಗೆ ಮಣ್ಣು ಸ್ಟಾಕ್ ಮಾಡಿಡ್ತಾರೆ. ಅದು ಯಾಕಂದ್ರೆ ಗಿಡ ಹಚ್ಲಕತ್ತಾಗ ಮತ್ತೆ ಬೇಕಾಗ್ತದೆ ಅಂತೇಳಿ. ಈಗ ಮೊದ್ಲಿಗೆ ಹಚ್ಚಿದ ಗಿಡ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ. ಯಾಕಂದ್ರೆ ಮನೆ ತುಂಬ ಗಿಡ ಅಂದ್ರೆ ಗಿಡ ಗಿಡ ಪೂರ್ತಿ ಗಿಡಗಳು ಆಗ್ಬಿಟ್ಟಾವ. ಸಣ್ಣದೊಂದು ಮಿನಿ ಗಾರ್ಡನ್ ಆಗ್ಬಿಟ್ಟದ ನಮ್ಮ ಮನೆ ಅಂತೂ. ಎಲ್ಲಿ ಕುಂತರು ಗಿಡಗಳು, ನಿಂತರು ಗಿಡಗಳು. ಅಷ್ಟಾದರೂ ಇನ್ನೂ ಗಿಡಗಳು ತರ್ತಾನೆ ಇರ್ತಾರೆ. ಹಾಗೆ ಪ್ರತಿ ಸಂಡೇನೂ ಗಿಡಗಳು ಹಚ್ತಾನೆ ಇರ್ತಾರೆ. ಇವ್ರು ಏನಾದರೂ ಮನೆಯೊಳಗಿದ್ರಂದ್ರೆ ಪ್ರತಿ ಏನು ಕೆಲಸ ಮಾಡ್ತಾರಿಲ್ಲ ಗೊತ್ತಿಲ್ಲ, ಗಿಡಗಳು ಹಚ್ಚೋದು, ಅವು ಕ್ಲೀನ್ ಮಾಡೋದು, ನೀರು ಹಾಕೋದು, ಬರೀ ಅವ್ರದ್ದು ಗಿಡಗಳ್ದಾಗೆ ಅರ್ಧ ಕೆಲಸ ಹೋಗ್ಬಿಟ್ಟಿರ್ತದೆ. ಗಿಡಗಳು ಮಧ್ಯಾಹ್ನದಾಗೆ ಸ್ಟಾರ್ಟ್ ಮಾಡಿದ್ರು, ಸ್ವಲ್ಪ ಸಂಜೆಗೆ ಮುಗೀತು. ಇನ್ನು ಸಾಮಾನ್ಯವಾಗಿ ನಮ್ಮ ಕೆಲಸ ಸ್ಟಾರ್ಟ್ ಆಗೋದತ್ತಂದ್ರೆ ಸಂಜೆಗೆ ಸ್ವಲ್ಪ ಎಲ್ಲ ಕೆಲಸಗಳು ಮುಗಿಸಿ, ಇನ್ನು ಚಿನ್ನ ಸೊನಾಗಂದ್ರೆ ರೆಡಿ ಮಾಡಿಬಿಟ್ಟಿದೆ. ಕೆಳಗೆ ಆಟ ಆಡ್ಲತ್ತಿದ್ರು ಅವರು. ಯಾಕಂದ್ರೆ ಯಾರ್ದಾದ್ರು ಹುಡುಗರು ಆವಾಜ್ ಕೇಳಿದ್ರಂತ ಅವ್ರಿಗೆ ಮ್ಯಾಗ ನಿಂದ್ರದೇ ಇಲ್ಲ, ಕೆಳಗೆ ಆಡ್ಲಕ್ಕೆ ಹೋಗ್ತೀನಿ ಅಂತಾರೆ. ಅದಕ್ಕಾಗಿ ಸ್ವಲ್ಪ ಅವ್ರಿಗೆಲ್ಲ ಮುಖ ತೊಳ್ಕೊಂಡು ತಳಗೆ ಕಳಿಸಿದ್ದೆ. ಇನ್ನು ನಾವಿನ್ನು ಸಂಜೆಗೆ ಸ್ವಲ್ಪ ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಅನ್ನಿಸ್ತಿರ್ತದೆ. ಯಾಕಂದ್ರೆ ಡೈಲಿ ರೂಢಿ ಆದಂಗೆ ಆಗ್ಬಿಟ್ಟದದು. ಅದಕ್ಕಾಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೈತೆ ಅಂತೇಳಿ ಆ ಕಡೆ ಸಾಂಬಾರು ಬಿಸಿಟ್ಟು ಈ ಕಡೆ ಚಹಾ ಮಾಡ್ಲತ್ತೀನಿ ನೋಡ್ರಿ. ಈಗ ಸಾಮಾನ್ಯವಾಗಿ ಹೆಂಗತ್ತಂದ್ರೆ ಈಗಂತೂ ಥಂಡಿ ಅಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ. ಈಗ ಮೊದ್ಲಿನ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಕಡಿಮೆ ಆಗೈತೆ ಥಂಡಿ. ಈ ಸಲ ಅಂತೂ ಥಂಡಿ ಭಾಳ ಅಂದ್ರೆ ಭಾಳ ಇತ್ತು ಥಂಡಿ. ಈಗ ಸ್ವಲ್ಪ ಕಡಿಮೆ ಆಗ್ಯದ. ಯಾಕಂದ್ರೆ ಮತ್ತೆ ಸ್ವಲ್ಪ ಮಧ್ಯಾಹ್ನದಾಗ ಅದು ಜಾಸ್ತಿ ಬಿಸಿಲಿರ್ತದೆ, ಏನು ಅನ್ಸಂಗಿಲ್ಲ. ಸಂಜೆ ಆದ ಬಳಿಕ ಸ್ವಲ್ಪ ತಣ್ಣಗೆ ಸ್ಟಾರ್ಟ್ ಆಗ್ತಿತ್ತು. ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಕ್ಕೋತ ಹೊಂಟದ. ಯಾಕಂದ್ರೆ ಮತ್ತೀಗ ನೆಕ್ಸ್ಟ್ ಬ್ಯಾಸಿಗೆ ಸ್ಟಾರ್ಟ್ ಆಗೋದಲ್ಲ, ಅದಕ್ಕಾಗಿ. ಇನ್ನು ಆ ಕಡೆ ಚಹಾ ಮಾಡ್ಲಿಕ್ಕೆ ಇಟ್ಟು ಸ್ವಲ್ಪ ಮೆಂತ್ಯ ಬೇಕಾಗಿದ್ದು ಅಂಥೇಳಿ ಅದಕ್ಕಾಗಿ ಸ್ವಲ್ಪ ಮೆಂತ್ಯ ನೆನೆ ಇಡ್ಲತ್ತೀನಿ ನೋಡ್ರಿ. ಈಗ ಆದಷ್ಟು ಸ್ವಲ್ಪ ನಾವು ಯಾವುದೇ ಕೆಲ್ಸಕ್ಕೆ ಬಳಕೆ ಮಾಡ್ಬೇಕಾದ್ರೂ ಸ್ವಲ್ಪ ನೆನೆಸ್ಬೇಕಾದ್ರೆ ರಾತ್ರಿ ನೆನೆ ಇಟ್ಟರೆ ಸ್ವಲ್ಪ ಚಲೋ ಅನ್ನಿಸ್ತದೆ. ಭಾಳ ಸ್ವಲ್ಪ ಬಿರ್ಸಿರ್ತಾವಲ್ಲ ಕಾಳುಗಳು. ಆದಷ್ಟು ಏನಾದರೂ ನಮ್ಮ ಮೆತ್ತಗೆ ಉದುರು ಬೇಕತ್ತಂದ್ರೆ ಸ್ವಲ್ಪ ರಾತ್ರಿನೇ ನೆನೆ ಇಡಿಸ್ಬೇಕಂತೇಳಿ ಅದಕ್ಕಾಗಿ ರಾತ್ರಿನೇ ನೆನೆ ಇಡ್ಲತ್ತೀನಿ ನೋಡ್ರಿ ನಾ ಸಂಜೆಗೆ ಈಗ.
ಅದ್ರಾಗ ಹೆಂಗಂದ್ರೆ ಇವು ಹೊಲ್ದಾಗ ನಿಂತ್ರೆ ನಮ್ಮ ಅವ್ವರು ಕೊಟ್ಟು ಕಳ್ಸಿದ್ರಲ್ಲ, ಇವು ಸ್ವಲ್ಪ ಹಳ್ಳದು ಭಾಳ ಇದ್ವು, ಅವೆಲ್ಲ ಕ್ಲೀನ್ ಮಾಡಿದ್ರಾಗೆ ಸ್ವಲ್ಪ ಟೈಮ್ ತಗೋತು. ಯಾಕಂದ್ರೆ ಬಂದ್ಮ್ಯಾಗ ನಾನು ಇವು ಸ್ವಚ್ಛ ಮಾಡ್ಲಿಕ್ಕೆ ಆಗಿರಲಿಲ್ಲ, ಅದಕ್ಕಾಗಿ ನೆನೆಯಿಡೋದು ಅಂಥೇಳಿ ಈಗ ಸ್ವಚ್ಛ ಮಾಡಿ ಅವೆಲ್ಲ ನೀರು ಹಾಕಿಟ್ಟಿನಿ. ಇನ್ನು ಎಲ್ಲದರ ಗಿಡಗಳು ಹಚ್ತಾರಂದ್ರು ಸೈಕಲ್ದೊಂದು ಮುಂದಿನ ಬುಟ್ಟಿ ಇರ್ತದಲ್ಲ, ಅದ್ರಾಗೂ ಗಿಡಗಳು ಹಚ್ಚಿದ್ರು. ಯಾಕಂದ್ರೆ ಅದು ಭಾಳ ದಿನ ಆಯಿತು ನೋಡಿರಲಿಲ್ಲ, ಅದಕ್ಕೆ ಅವೆರಡಕ್ಕೂ ಸ್ವಲ್ಪ ನೀರು ಹಾಕಿರಲಿಲ್ಲ, ಅದಕ್ಕೆ ಸ್ವಲ್ಪ ಮುಖ ಬಾಡ್ದಂಗೆ ಆಗಿತ್ತು. ಅದಕ್ಕಾಗಿ ಅವೆರಡು ನೀರು ಹಾಕ್ಲತ್ತೀನಿ ನೋಡಿರಿ. ಯಾವುದೂ ಬಿಟ್ಟಿಲ್ಲ, ಸೈಕಲ್ ಬುಟ್ಟಿನೂ ಬೀಳ್ತಂತ ಅದ್ರಾಗ ನೀರು ಹಾಕ್ಯಾರ. ಈಗ ಆ ಗಿಡ ಜೊತೆ ಇದನ್ನೂ ಒಂದು ಗಿಡ ತಂದಿದ್ದು, ನಾನು ಹೇಳಿದ್ನೆಲ್ಲ ಸ್ನೇಕ್ ಪ್ಲ್ಯಾಂಟ್ ಜೊತೆ ಇದನ್ನೂ ಒಂದು ಗಿಡ ತಂದಾರ. ಇದನ್ನೂ ಅಲ್ಲಿ ತಂದಿಟ್ರ. ಯಾಕಂದ್ರೆ ಹೊಸದು ಹೊಸದು ಹಾಗೆ ಗಿಡಗಳು ತರ್ತಾರೆ ಇರ್ತಾರೆ. ಇಲ್ಲಿ ಕೆಳಗೆ ಒಂದು ಗಿಡ ಅದಲ್ಲ, ಇದ್ರೊಳಗೂ ಹೂವಿನ ಕುಂಡ ಹಾಗೆ ಅಂದ್ರೆ ಮನಿ ಪ್ಲ್ಯಾಂಟ ಇಲ್ಲಿನೂ ಜೋತ್ ಬಿಟ್ರೆ, ಅಂದ್ರೆ ಕುಂಡ ಅದ ಅದು ಹೂವಿಂದು, ತಳಗಿನ ಬುಟ್ಟಿ ಥರ ಅದಲ್ಲ, ಇಲ್ಲಿನೂ ಜೋತ್ ಬಿಟ್ರೆ 2ರಿಂದ 3 ಗಿಡಗಳು ಹಚ್ಚಿಬಿಟ್ರೆ ಇಲ್ಲಿನೂ. ಅದನ್ನು ಸ್ವಲ್ಪ ಬಿಸಿಲಿಗೆ ಇದು ಆಗಿತ್ತು ಅಂತೇಳಿ ಅಲ್ಲಿನೂ ನೀರು ಹಾಕ್ಲತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಎಲ್ಲಿ ನೋಡಿದ್ರು ಗಿಡಗಳೇ, ಎಲ್ಲಿ ಕುಂತ್ರು ಗಿಡಗಳೇ, ನಿಂತರು ಗಿಡಗಳೇ, ಅಷ್ಟು ಗಿಡಗಳಾಗ್ಬಿಟ್ಟಾವ. ಆದ್ರೆ ಸ್ಪೆಷಲಿ ಬ್ಯಾಸ್ಗ್ಯಾಗ ಚಲೋ ಅನ್ನಿಸ್ತಾವ. ಇನ್ನು ಸ್ವಲ್ಪ ಸಂಜೆಗದ ಅಂತೇಳಿ ಚಿನ್ನರಿ ಯಾಕೋ ಬಾಳೆಹಣ್ಣಿನ ಸ್ಮೂದಿ ಬೇಡ್ಲಾತಿದ್ದ, ಅವನಿಗೆ ಸ್ವಲ್ಪ ಸ್ಮೂದಿ ಮಾಡಿಕೊಡಮ್ ಅಂತೇಳಿ ಅವನಿಗೊಬ್ಬನಿಗೆ ನೆಪದಾಗೆ ನಮಗೆಲ್ರಿಗೂ ಕುಡಿಬೇಕಂತ ಅನ್ನಿಸ್ತು. ಫಸ್ಟ್ಗೆ ಬೇಡ್ದ ಒಬ್ಬನೇ, ಮಧ್ಯಾಹ್ನ ಬೇಡ್ಲತ್ತಿದ್ದ, ಹಾಗೆ ಬೇಡ್ಕೋತ ಬೇಡ್ಕೋತ ಅಲ್ಲೇ ಆಟ ಆಡೋದ್ರಾಗ ಮರ್ತು ಬಿಟ್ಟವ. ಹಾಗೆ ನಮ್ಮದು ಸ್ವಲ್ಪ ಕೆಲಸ ಇತ್ತಲ್ಲ, ಅದಕ್ಕೆ ಕೆಲಸದಾಗ ಹಾಗೆ ಮಾಡ್ಕೊಡ್ಲಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಅವನಿಗೆ ಇತ್ತೀಚೆಗಂತೂ ಮೊದಲೇನೋ ಸ್ಮೂದಿ ಕುಡಿತಿರ್ಲಿಲ್ಲ, ಈಗೀಗಂತೂ ಭಾಳ ಇಷ್ಟ ಆಗಿಬಿಟ್ಟದ. ಯಾಕಂದ್ರೆ ಬಾಳೆಹಣ್ಣು ತಂದಾಗೊಮ್ಮೆ ಬೇಡ್ತಾನೆ ಇರ್ತಾನೆ, ಹಾಗೆ ಸ್ಮೂದಿ ಮಾಡಿಕೊಡು. ಇಲ್ಲಾಂದ್ರೆ ಇನ್ನೊಂದು ಏನಂದ್ರೆ ಬಾಳೆಹಣ್ಣು ಕಟ್ ಮಾಡಿ ಸ್ವಲ್ಪ ಸಕ್ಕರೆ, ಹಾಲು ಇವಿಷ್ಟು ಮೂರು ಮಿಕ್ಸ್ ಮಾಡಿಕೊಟ್ರೆ ಸಾಕು, ಅಷ್ಟೇ ತಿನ್ಕೋತ ಕುಂತ್ಬಿಡ್ತಾನೆ. ಅದಕ್ಕೆ ಸ್ಮೂದಿ ಬೇಡತ್ತಾನೆ ಅಂತೇಳಿ ಅವ್ನ ಹಬ್ದಾಗ ನಾವು ತಿಂದ್ರಾಯ್ತು ಅಂತೇಳಿ 2ರಿಂದ 3 ಬಾಳೆಹಣ್ಣು ಹಾಕಿ, ಒಂದು 3ರಿಂದ 4 ಬಾದಾಮ, ಒಂದು 3 ಗೋಡಂಬಿ ಹಾಕಿ, ಸ್ವಲ್ಪ ಸಕ್ಕರೆ ಹಾಕಿ, ಹಾಲು ಹಾಕಿ ಈಗ ಮಿಕ್ಸಿ ಒಳಗೆ ಸ್ವಲ್ಪ ಸಣ್ಣ ಮಾಡಿದ್ರೆ ಕಂಪ್ಲೀಟ್ ಆಯ್ತು ನೋಡಿರಿ ಈಗ. ನಾನು ಸಂಜೆಗೆ ಏನಾದ್ರು ಸ್ಪೆಷಲ್ ಮಾಡೋ ಮನದ್ರಾಗ ಆಮೇಲೆ ಭಾಳ ದಿನ ಆಯ್ತು ತತ್ತಿ ಸಾಂಬಾರು ಹೆಂಗಿದ್ರು ಮಾಡಿಲ್ಲ ಅಂತೇಳಿ ತತ್ತಿ ಸಾಂಬಾರು ಮಾಡ್ಲಕ್ಕೆ ರೆಡಿ ಮಾಡ್ಲತ್ತೀನಿ ನೋಡ್ರಿ ಈಗ. ಈಗ ಒಂದು ಕುಕ್ಕರ್ ಒಳಗೆ ಒಂದು 8ರಿಂದ 9 ತತ್ತಿ ಹಾಕ್ಕೊಂಡು ಈಗ ಹಾಕಿ, ಈಗ ಸ್ವಲ್ಪ ಅದ್ರಾಗ ನೀರು ಹಾಕಿ, ಸ್ವಲ್ಪ ಮ್ಯಾಗ ಉಪ್ಪು ಹಾಕಿ ಕುದಿಸ್ಲಾತಿ ಇಟ್ಟು ನೋಡ್ರಿ ಈಗ ಸರಿಯಾಗಿ. ಆ ಕುದಿದ್ರಾಗ ಈ ಕಡೆ ಬೇರೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ ಮಸಾಲ ಎಲ್ಲಗಳು, ಅದಕ್ಕಾಗಿ ಒಂದು 4ರಿಂದ 5 ಸಣ್ಣ ಪ್ರಮಾಣ ಅದಾವ, ಅಷ್ಟು ದಪ್ಪನೂ ಇಲ್ಲ ಅಷ್ಟು ಸಣ್ಣ ಇಲ್ಲ, ಮೀಡಿಯಮ್ ಪ್ರಮಾಣ ಇದ್ದು ಉಳ್ಳಾಗಡ್ಡಿ ತೊಗೊಂಡಿನಿ. ಅವೆಲ್ಲ ಕ್ಲೀನಿಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಒಳಗೆ ಹಾಕ್ಬೇಕಲ್ಲ, ಅದಕ್ಕಾಗಿ ಈಗ ಕ್ಲೀನಿಗೆ ಅವೆಲ್ಲ ಸುಲ್ಕೊಳತ್ತೀನಿ ನೋಡ್ರಿ ಈಗ. ಆ ಕಡೆ ತತ್ತಿ ಕುದಿದ್ರಾಗ ಈ ಕಡೆ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಂಗೆ ಆಗ್ತದೆ. ಅದಕ್ಕಾಗಿ ನಾ ಇಲ್ಲಿ ಎಣ್ಣೆ ಒಳಗೆ ಫ್ರೈ ಮಾಡಿ ಆಮೇಲೆ ಮಿಕ್ಸಿ ಹಾಕೋದಿರ್ತದೆ ಅಂತೇಳಿ ಸ್ವಲ್ಪ ದಪ್ಪ ಪ್ರಮಾಣ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಆಲ್ರೆಡಿ ಇಲ್ಲಿ ತೋರಿಸ್ಲತ್ತೀನಿಲ್ಲ, ಇಷ್ಟು ಪ್ರಮಾಣ ಆದ್ರೆ ಸಾಕು. ನಾವು ಬೇಕಂದ್ರೆ ಒಂದ್ರಾಗ ಎರಡು ಮಾಡ್ಕೊಂಡ್ರೆ ನಡೀತದೆ, ಇಲ್ಲ ಸ್ವಲ್ಪ ನಾ 3 ಮಾಡ್ಕೊಂಡಿನಿ ಅಷ್ಟೇ. ಈಗ ನೋಡಿರಿ ಒಂದು ಹಂಚ ಗ್ಯಾಸ್ ಮ್ಯಾಗ ಹಂಚೆಲ್ಲ ಕಾದ್ಮ್ಯಾಗ ಕೈ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಉಳ್ಳಾಗಡ್ಡಿ ಅವೆಲ್ಲ ಹಾಕ್ಕೊಂಡು ನೋಡ್ರಿ. ಈಗ ಹಾಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಸ್ವಲ್ಪ ಎಷ್ಟು ನಾವು ಚಂದ ಫ್ರೈ ಮಾಡ್ತಿರ್ತೀವಲ್ಲ ಅಷ್ಟು ಚಲೋ ಅನ್ನಿಸ್ತದೆ ಈ ಉಳ್ಳಾಗಡ್ಡಿ ನೋಡ್ರಿ. ಈಗ ಹಾಗೆ ತಿರುವಾಡ್ತಾನೆ ಇರಬೇಕು, ಸ್ಪೀಡ್ ಇಟ್ಟರೆ ನಡೀತದೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತಾನ ಉಳ್ಳಾಗಡ್ಡಿ ಫ್ರೈ ಮಾಡ್ಬೇಕೀಗ.
ಈಗ ನೋಡಿರಿ, ಆ ಕಡೆ ಟಮಾಟಿ ಉಳ್ಳಾಗಡ್ಡಿ ಫ್ರೈ ಆಲತ್ತವ. ಇಲ್ಲಿ ನಾ ಮೂರು ದಪ್ಪ ಪ್ರಮಾಣ ಟಮಾಟೆ ತೊಗೊಂಡಿನಿ. ಯಾಕಂದ್ರೆ ಉಳ್ಳಾಗಡ್ಡಿ ಸಣ್ಣ ಇದ್ವಲ್ಲ, ಸ್ವಲ್ಪ ಮೀಡಿಯಮ್ ಇದ್ವಲ್ಲ, ಅದಕ್ಕಾಗಿ ಅವು ನಾಲ್ಕರಿಂದ ಒಂದು ಐದು ತೊಗೊಂಡಿದ್ದೆ. ಇವು ಸ್ವಲ್ಪ ದಪ್ಪ ಅದಾವ ಅಂತೇಳಿ ಮೂರು ತೊಗೊಂಡಿನಿ. ಇಷ್ಟು ಪ್ರಮಾಣ ಆದ್ರೆ ಸಾಕು. ಈಗ ನೋಡಿರಿ, ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಲತ್ತದ, ಸ್ವಲ್ಪ ಹುರಿಲಾತವ ಚೆಂದಾಗೆ. ಆದಷ್ಟು ಸ್ವಲ್ಪ ಹಸಿ ವಾಸನೆ ಹೋಗುತ್ತನೂ ಸ್ವಲ್ಪ ಚೆಂದಾಗೆ ಫ್ರೈ ಮಾಡಬೇಕು. ಇವು ಎಣ್ಣೆ ಒಳಗೆ ಹಂಚಿನೊಳಗೆ ಹಿಂಗೆ ತಿರುವಾಡ್ತಾನೆ ಇರಬೇಕು. ಇಲ್ಲಾಂದ್ರೆ ಮತ್ತೆ ಹೊತ್ಲಾಕ ಚಾಲು ಆಗ್ಬಿಡ್ತಾವೆ. ಮ್ಯಾಗ ಹೊತ್ತದಂಗೆ ಆಗ್ಬಿಟ್ಟಿರ್ತಾವೆ, ಮತ್ತು ಕೆಳಗೆ ಒಳಗೆಲ್ಲ ಅಷ್ಟೇ ಹಸಿ ಹಸಿನೇ ಇರ್ತದೆ. ಈಗ ನೋಡಿರಿ, ಇಲ್ಲಿ ಕಲರ್ ಚೇಂಜ್ ಆಲತ್ತವಲ್ಲ, ಹಾಗೆ ಸ್ವಲ್ಪ ತಿರ್ವಾಡ್ಕೊತಾನೆ ಹುರ್ಲಿ ಫ್ರೈ ಮಾಡ್ಲತ್ತೀನಿ ನೋಡಿರಿ. ಈಗ ನಾ ಇಲ್ಲಿ ಸ್ವಲ್ಪ ಹಾಗೆ ತಿರ್ವಾಡ್ತಾನೆ ಇರಬೇಕು. ಲಾಸ್ಟ್ ಅಂದ್ರೆ ಮೀಡಿಯಮ್ ಇಡ್ಬೋದು, ಲಾಸ್ಟ್ ಪೊಸಿಷನ್ ಬಂದ್ರೆ ಅವಾಗ ಸ್ಪೀಡ್ ಇಟ್ಟರು ನಡೀತದೆ. ಈಗ ನೋಡಿರಿ, ಈಗ ಸರಿಯಾಗಿ ಫ್ರೈ ಆಗ್ಯಾವಲ್ಲ. ಈಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೋದೈತಿ. ಈಗ ಟಮಾಟೆ ಹಾಕ್ಲತ್ತೀನಿ ನೋಡಿರಿ. ಟಮಾಟೆ ಎಲ್ಲ ಹಂಚಿನ್ಯಾಗ ಹಾಕಿ ಈಗ ಇದಕ್ಕೂ ಸ್ವಲ್ಪ ಪ್ರಮಾಣ ಎಣ್ಣೆ ಹಾಕ್ಲತ್ತೀನಿ. ಈಗ ಆ ಕಡೆ ಮತ್ತು ಟಮಾಟಿ ಫ್ರೈ ಆಲತ್ತವ ಅಂತೇಳಿ ಈಗ ಸ್ವಲ್ಪ ಕೊಬ್ಬರಿ ಹರ್ಚ್ಕೊಂಡು ಇಟ್ಕೊಂಡಿರಲಿಲ್ಲ ನಾನು. ಅದಕ್ಕಾಗಿ ಈಗ ಸಣ್ಣಗೆ ಕೊಬ್ಬರಿ ಹರ್ಚ್ಲತ್ತೀನಿ ನೋಡಿರಿ. ಈಗ ಮೊದಲಿಗೆ ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡೋದ್ರಾಗೆ ಟಮಾಟಿ ಉಳ್ಕೊಂಡೆ. ಟಮಾಟಿ ಎಲ್ಲ ಫ್ರೈ ಆಗೋದ್ರಾಗೆ ಈಗ ಕೊಬ್ಬರಿ ಹರ್ಚ್ಕೊಳತ್ತೀನಿ. ಈಗ ನಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಕೊಬ್ಬರಿ ಹರ್ಚ್ಕೊಂಡ್ರೆ ಸಾಕು. ಆಮೇಲೆ ನಾವು ಬೇಕಾದ್ರೆ ಅಲ್ಲಿ ಇಟ್ಟು ಆಮೇಲೆ ಹಚ್ಕೊಳ್ಳೋ ಟೈಮಿಗೆ ಹಚ್ಚಿದ್ರೆ ನಡೀತದೆ. ಈಗ ನೋಡಿರಿ, ಈಗ ಟಮಾಟಿನೂ ಸ್ವಲ್ಪ ಮೆತ್ತಗೆ ಕಾಣ್ತಿರ್ತಾವಲ್ಲ, ಈಗ ನೋಡಿ ಇಲ್ಲಿ ತೋರ್ಸ್ಲತ್ತೀನಿ. ಈಗ ಇಷ್ಟು ಪ್ರಮಾಣ ಆದ್ರೆ ಸಾಕು. ಸ್ವಲ್ಪ ಮೆತ್ತ ಮೆತ್ತಗೆ ಅನ್ನಿಸ್ತಿರ್ತಾವಲ್ಲ, ಅಷ್ಟಾದ್ರೆ ಸಾಕು. ಆಮೇಲೆ ಒಂದು ತೆಗೆದು ಈಗ ಉಳ್ಳಾಗಡ್ಡಿ ಆಮೇಲೆ ಟಮಾಟಿ ಈಗ ಮಿಕ್ಸಿಗೆ ಹಾಕಿ ನೋಡಿರಿ. ಈಗ ಮಿಕ್ಸಿಗೆ ಹಾಕಿದ್ರಾಗ ಸ್ವಲ್ಪ ಆರಿತಾವೆ. ಆದಷ್ಟು ನಾವು ಮಿಕ್ಸಿ ಒಳಗೆ ಬಿಸಿ ಇದ್ದಾಗ ಹಾಕೋದಕ್ಕಿಂತಲೂ ಸ್ವಲ್ಪ ಆರಿದ್ರ ಬಳಿಕ ಹಾಕಿದ್ರೆ ಚಲೋ ಅನ್ನಿಸ್ತದೆ. ಈಗ ನೋಡಿರಿ, ಕೊಬ್ಬರಿ ಒಂದು ಹಂಚಿನಾಗ ಹಾಕಿ ಸ್ವಲ್ಪ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ನೋಡಿರಿ. ಈಗ ಎಣ್ಣೆ ಹಾಕಿದ್ರೂ ಸ್ವಲ್ಪ ಹಾಕ್ಲಾರ್ದಂಗೆ ಅನಿಸ್ಲಾತ, ಸ್ವಲ್ಪ ಉದ್ರುದ್ರ ಇರ್ತದಲ್ಲ ಕೊಬ್ಬರಿ, ಎಷ್ಟು ಹಾಕಿದ್ರು ಅಷ್ಟು ಕಂಡು ಬರಲ್ಲ ಇದ್ರಾಗ. ಈಗ ನೋಡಿರಿ, ಕೊಬ್ಬರಿನೂ ಸ್ವಲ್ಪ ಚೆಂದಾಗಿ ಹುರ್ಕೊಂಡಿನಿ, ಕೆಂಪು ಕಲರ್ ಆಗೋ ತನಕ ಹುರ್ಕೊಂಡ್ಮೇಲೆ ಇಷ್ಟು ಮಿಕ್ಸಿಗೆ ಹಾಕಿ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕಿ, ಪೂರ್ತಿ ಅಷ್ಟು ಸಣ್ಣನು ಬೇಡ, ಇಲ್ಲಿ ತೋರ್ಸ್ಲತ್ತ ಇಟ್ಟು ಪ್ರಮಾಣ ಆದ್ರೆ ಸಾಕು, ಕಂಪ್ಲೀಟ್ ಆಗ್ತದೆ ಮತ್ತು ಚಲೋ ಅನ್ನಿಸ್ತದೆ ಮಾಡ್ಲಕ್ಕ. ಈಗ ನೋಡಿರಿ, ತತ್ತಿ ಸರಿಯಾಗಿ ಕುದ್ದವ. ಈಗೆಲ್ಲವೂ ಸ್ವಲ್ಪ ತಣ್ಣೀರಾಗೂ ಹಾಕಿ ಸ್ವಲ್ಪ ತತ್ತಿ ಈಗ ಸುಲಿಲತ್ತಿ ನೋಡಿರಿ. ಈಗ ಒಂದು ತತ್ತಿ ಐತಲ್ಲ, ಏನೂ ಸರಿಯಾಗಿ ಇದು ಒಡೆದಿಲ್ಲ, ಎಲ್ಲ ಚೆಂದಾಗಿ ಸರಿಯಾಗಿ ಕುದ್ದವ, ಯಾವ ತತ್ತಿನೂ ಒಡೆದಿಲ್ಲ, ಎಲ್ಲ ಕರೆಕ್ಟಾಗಿ ನೋಡಿರಿ. ಈಗ ಒಂದೆರಡು ಸಲ ನೀರಾಗ ಹಾಕಿ ಆಮೇಲೆ ತಣ್ಣಗಾಗಿಂದ ಈಗ ತತ್ತಿ ಸರಿಯಾಗಿಟ್ಟು ಕ್ಲೀನಾಗಿ ಸುಲ್ಕೊಳತ್ತಿ ನೋಡ್ರಿ. ಈಗ ಸಾಮಾನ್ಯವಾಗಿ ನಮ್ಮ ಮನೆಗೆ ಎಗ್ ಆಮ್ಲೆಟ್ ಆಮೇಲೆ ತತ್ತಿ ಬುರ್ಜಿ ಅವು ಇವು ಮಾಡೋದಕ್ಕಿಂತಲೂ ಈ ಥರ ಸಾಂಬಾರು ಮಾಡಿದ್ರೆ ಇಷ್ಟಪಡ್ತಿರ್ತಾರೆ. ಯಾಕಂದ್ರೆ ರೊಟ್ಟಿ ಜೋಡಿನೂ ಜಾಸ್ತಿ ಊಟ ಮಾಡ್ತಿರ್ತಾರೆ ಇದು ಚಪಾತಿಗಿಂತಲೂ. ಯಾಕಂದ್ರೆ ಈ ಥರ ತತ್ತಿ ಸಾಂಬಾರು ಮಾಡಿದಾಗ ನಾನು ಫಿಕ್ಸ ರೊಟ್ಟಿ ಮಾಡ್ತಾನೆ ಇರ್ತೀನಿ. ಅದಕ್ಕಾಗಿ ಈಗ ನೋಡಿರಿ, ಎಲ್ಲ ಸುಲ್ಕೊಳ್ಳೋದಾಯ್ತು. ಮೊದಲಿಗೆ ಇವು ತತ್ತಿ ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಈಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅದ್ರೊಳಗೆ ಅಚ್ಚ ಖಾರದ ಪುಡಿ ಹಾಕ್ಲತ್ತೀನಿ, ಅದ್ರಾಗ ಸ್ವಲ್ಪ ಅರಿಶಿನ ಹಾಕ್ಲತ್ತೀನಿ. ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ ಈಗ ಸರಿಯಾಗಿ ಮಿಕ್ಸ್ ಮಾಡ್ಲತ್ತೀನಿ. ಆದಷ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಡಬೇಕು, ಯಾಕಂದ್ರೆ ಇದು ಸ್ವಲ್ಪ ಇದ್ದಿದ್ದ ಸಂಬಂಧ ಹೊತ್ತು ಚಾನ್ಸಸ್ ಭಾಳ ಇರ್ತದೆ. ಅದಕ್ಕಾಗಿ ಲೋ ಫ್ಲೇಮ್ ಒಳಗಿಟ್ಟೆ ಇವು ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದ್ರೆ ಇವು ತತ್ತಿ ಇಷ್ಟೇ ಏನು ಇರ್ತಾವಲ್ಲ, ಕಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಬೋದು. ಯಾಕಂದ್ರೆ ನಾ ಮೊನ್ನೆ ಆ ಥರ ಮಾಡಿದ್ನಿ ಅಂತೇಳಿ ಈಗ ಡೈರೆಕ್ಟ್ ಒಮ್ಮೆ ತತ್ತಿನೇ ಈಗ ಅದ್ರೊಳಗೆ ಹಾಕಿ ಫ್ರೈ ಮಾಡ್ಲತ್ತೀನಿ ನೋಡಿರಿ. ಈಗ ಆದಷ್ಟು ಗ್ಯಾಸ ಲೋ ಫ್ಲೇಮ್ ಒಳಗಿಟ್ಟು, ಮೊದಲೇ ಹೇಳ್ದಂಗೆ ಲೋ ಫ್ಲೇಮ್ ಒಳಗಿಟ್ಟೆ ಫ್ರೈ ಮಾಡಬೇಕು ನೋಡಿರಿ. ಸ್ವಲ್ಪ ಈ ಥರ ಕುದ್ದಿದ್ದು ಗೊತ್ತಾಗ್ಬಿಡ್ತಾವೆ, ಅಂದ್ರೆ ಫ್ರೈ ಆಗಿದ್ದು ಗೊತ್ತಾಗ್ಬಿಡ್ತಾವಲ್ಲ. ಆಮೇಲೆ ಇವೆಲ್ಲ ಸರಿಯಾಗಿ ಅಂದ್ರೆ ಫ್ರೈ ಮಾಡಿದ್ಮ್ಯಾಗ ಆಮೇಲೆ ತೊಕ್ಕೊಂಡು ಈಗ ಮತ್ತು ಅದೇ ಎಣ್ಣೆ ಒಳಗೆ ಏನು ಎಣ್ಣೆ ಒಳಗೆ ಏನು ಫ್ರೈ ಮಾಡಿದ್ದೇವಲ್ಲ, ಅದೇ ಎಣ್ಣೆ ಒಳಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ನೋಡಿರಿ, ಸ್ಟಾರ್ ಇದು ಹಾಕಿ ಆಮೇಲೆ ಸ್ವಲ್ಪ ಚಕ್ಕೆ ಹಾಕೀನಿ. ಸ್ವಲ್ಪ ಚಕ್ಕೆ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತೀಗ ಮಿಕ್ಸ್ ಮಾಡ್ಲತ್ತೀನಿ ನೋಡಿರಿ. ಈಗ ಸ್ವಲ್ಪ ಎಣ್ಣೆಗ ಸ್ವಲ್ಪ ಫ್ರೈ ಆಗಬೇಕಿದು, ಅಂದ್ರೆ ಸ್ಮೆಲ್ ಬರ್ತಿರ್ತದೆ ಶುಂಠಿ ವಾಸನೆ, ಅದು ಹೋಗುತ್ತನೂ ಫ್ರೈ ಮಾಡಿದ್ಮ್ಯಾಗ ಈಗ ಉಳ್ಳಾಗಡ್ಡಿ, ಆಮೇಲೆ ಟಮಾಟಿ, ಆಮೇಲೆ ಕೊಬ್ಬರಿನ ಮಿಕ್ಸಿಗೆ ಹಾಕೊಂಡು ಏನು ಇಟ್ಕೊಂಡಿದ್ದೇವಲ್ಲ ಫ್ರೈ ಮಾಡಿ ಎಣ್ಣೆ ಒಳಗೆ, ಅದು ಈಗ ಇದ್ರೊಳಗೆ ಕೂಡ್ಸ್ಕೊಳತ್ತೀನಿ ನೋಡಿರಿ. ಈಗ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸ್ಮೆಲ್ ಇದು ಆಗಿಂದ ಸ್ವಲ್ಪ ಫ್ರೈ ಆದ್ಮ್ಯಾಗ ಇದು ಕುಡಿಸ್ಕೋಬೇಕು. ಈಗ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಟು ಇದು ಸ್ವಲ್ಪ ಅಂದ್ರೆ ಕುದೀತನೂ ಸ್ವಲ್ಪ ಬಿಟ್ಟು ಒಂದು 5 ನಿಮಿಷ ತನಕ ಅಷ್ಟೇ ಫ್ರೈ ಮಾಡಿ ಇದ್ರೊಳಗೆ ಈಗ ಸ್ವಲ್ಪ ಧನಿಯಾ ಪೌಡ್ರ್, ಸ್ವಲ್ಪ ಅರಿಶಿನ, ಆಮೇಲೆ ಮಸಾಲೆ ಖಾರ ಹಾಕ್ಲತ್ತೀನಿ ನೋಡಿರಿ. ಇದು ನಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಮಸಾಲೆ ಖಾರ ಹಾಕೊಳತ್ತೀನಿ ಈಗ ನಾನು. ಈಗ ಇದು ಎಲ್ಲ ಈಗ ಎಲ್ಲ ಹೆಚ್ಚಗಳೇನು ಹಾಕಿದ್ನಲ್ಲ, ಈಗೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈಗ ಸರಿಯಾಗಿ ಕುಡ್ಕೊಳತನ ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋತ ಇರಬೇಕು, ಯಾಕಂದ್ರೆ ಸ್ವಲ್ಪ ಹಾಗೆ ಸಣ್ಣಗೇನು ಕುದೀತಿರ್ತದೆ. ಈಗ ಮತ್ತು ಇದ್ರಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಮತ್ತೆ ಸ್ವಲ್ಪ ಕೂಡಿಸ್ಕೊಂಡ್ಮೇಲೆ ಈಗ ಸ್ವಲ್ಪ ಗರಂ ಮಸಾಲ ಹಾಕೀನಿ. ಗರಂ ಮಸಾಲ ಹಾಕಿ ಸ್ವಲ್ಪ ಗಟ್ಟಿ ಆಗ್ಯದಲ್ಲ, ನೀರು ಹಾಕ್ಕೊಳತ್ತೀನಿ ಇದ್ರಾಗ. ಸ್ವಲ್ಪ ಜಾಸ್ತಿನೇ ಗಟ್ಟಿ ಅದ ಅಂತೇಳಿ ನಮ್ಗೆ ಯಾವ ಪ್ರಮಾಣ ಬೇಕು ಅಷ್ಟು ನೀರು ಹಾಕ್ಕೊಳತ್ತೀನಿ ನೋಡಿರಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡೀನಿ, ಆಮೇಲೆ ಸ್ವಲ್ಪ ಕುದ್ಮ್ಯಾಗ ಮತ್ತೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳಕ್ಕೆ ಬರ್ತದೆ ಅಂಥೇಳಿ. ಈಗ ನೋಡಿರಿ, ನಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಮತ್ತು ನೀರು ಕೂಡ್ಸ್ಕೊಳತ್ತೀನಿ ಇದ್ರಾಗ. ಈಗ ನಾವು ಸ್ವಲ್ಪ ಇಲ್ಲಿ ಅಳಸಾದನ್ನು ಸ್ವಲ್ಪ ಕುದ್ದಂಗೆ ಕುದ್ದಂಗೆ ಸ್ವಲ್ಪ ಗಟ್ಟಿ ಆತಿರ್ತದೆ ಇದು. ಅಷ್ಟೇನು ಪೂರ್ತಿ ನಾವು ಹಾಕ್ದಷ್ಟೇನು ಇರಂಗಿಲ್ಲ, ಎಷ್ಟು ಕುದಿಸ್ತೀವಲ್ಲ ಅಷ್ಟು ಗಟ್ಟಿ ಆತಿರ್ತದೆ. ಒಂದು 5 ನಿಮಿಷ ಕುದಿಲಾಕ ಬಿಟ್ಟು ನೋಡಿರಿ. ಈಗ ನೋಡಿರಿ, ಮೊದಲಿನಷ್ಟೇನು ಅಳಸಿಲ್ಲ ಇದು, ಈಗ ಮತ್ತೆ ಗಟ್ಟಿ ಆಗ್ಯದ ನೋಡಿರಿ. ಈಗ ಹಾಗೆ ಕುದಿಸ್ದಂಗೆ ಕುದಿಸ್ದಂಗೆ ಗಟ್ಟಿ ಆತಿರ್ತದೆ ಇದು. ಈಗ ನೋಡಿರಿ, ಎಲ್ಲ ಕುದ್ದದಲ್ಲಿ ಈಗ ಇದ್ರ ಜೊತೆಗೆ ಈಗ ನೋಡಿರಿ, ಅವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಮಸಾಲೆ ಒಳಗೆ, ಈಗ ಅದು ಇದ್ರೊಳಗೆ ತತ್ತಿ ಸಾಂಬಾರೊಳಗೆ ಈಗ ಸಾಂಬಾರೊಳಗೆ ಕೂಡಿಸ್ಕೊಳತ್ತೀನಿ ನೋಡಿರಿ. ಈಗ ಕೂಡಿಸ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಬೇಕು. ಈಗ ಎಗ್ ಮಸಾಲ ಹಾಕಿ ಸ್ವಲ್ಪ ಆಗಲೇ ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಕಡಿಮೆ ಹಾಕಿದೆ, ಇನ್ನೊಂದು ಸ್ವಲ್ಪ ಇಲ್ಲಿ ಹಾಕಿ ಈಗ ಒಂದು ಎಷ್ಟು ಕುದಿಸ್ತೀವಲ್ಲ, ಯಾವುದೇ ಸಾಂಬಾರಲ್ಲಿ ಪಲ್ಯ ಎಷ್ಟು ಕುದಿಸ್ತೀವಲ್ಲ ಅಷ್ಟು ಟೇಸ್ಟ್ನೂ ಬರ್ತದೆ, ಅಷ್ಟು ಚಲೋನೂ ಆಗ್ತದೆ. ಅದಕ್ಕಾಗಿ ನೋಡಿರಿ, ಈಗೆಲ್ಲ ಸರಿಯಾಗಿ ಎಲ್ಲ ಕೂಡ್ಕೊಳ್ಳಿ ಅಂತೇಳಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇದು ಕುದ್ಮ್ಯಾಗ ಒಂದು 5 ನಿಮಿಷ ಬಿಟ್ಮ್ಯಾಗ ಮತ್ತು ನೋಡಿರಿ, ಮತ್ತಿಷ್ಟು ಮಸ್ತ್ ಆಗ್ಯದ, ಕಲರ್ನು ಚೇಂಜ್ ಆಗ್ಯದ ನೋಡಿರಿ, ಪೂರ್ತಿ ರೆಡ್ ರೆಡ್ ಕಾಣತ್ತದ ಕಲರ. ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಎಲ್ಲ ಐಟಮ್ಗಳು ಹಾಕೋದು ಕಂಪ್ಲೀಟ್ ಆಯಿತು. ಇನ್ನು ಕುದಿಸೋದು ಒಂದೇ ಬಾಕಿ ಉಳ್ದದ. ಲಾಸ್ಟಿಗೆ ನೋಡಿರಿ ಎಲ್ಲ ಕುಡಿಸ್ಕೊಂಡಿನಿ, ಯಾಕಂದ್ರೆ ಕೊತ್ತಂಬರಿನೂ ಸ್ವಲ್ಪ ಕುಡ್ಕೋಬೇಕಲ್ಲ ಇದ್ರ ಜೊತೆಗೆ. ನೋಡಿರಿ, ಸ್ವಲ್ಪ ಮತ್ತೆ ಅಗಳಿಕ್ಕಿಂತ ಸ್ವಲ್ಪ ಗಟ್ಟಿ ಆಗ್ಯದ. ಈಗ ಒಂದು 5ರಿಂದ ಒಂದು 7 ನಿಮಿಷ ಅಷ್ಟು ಕುದ್ರ ಈಗ ನೋಡಿರಿ, ಕುದ್ರ ಸ್ವಲ್ಪ ಮತ್ತೆ ಗಟ್ಟಿಯಾಗಿರ್ತದೆ, ಸರಿಯಾಗಿ ಕುಡ್ಕೊಂಡಿರ್ತದೆ, ಟೇಸ್ಟ್ನು ಮಸ್ತಾಗಿರ್ತದೆ ನೋಡಿರಿ. ಈಗ ತತ್ತಿ ಸಾಂಬಾರಂತೂ ರೆಡಿ ಆಯಿತು. ನಮ್ಮ ಮನೆಗೆ ಈ ಥರ ಮಾಡಿದ್ರಂತೂ ಭಾಳ ಇಷ್ಟಪಡ್ತಾರೆ. ಈಗ ತತ್ತಿ ಸಾಂಬಾರು ರೆಡಿ ಆಗಿದೆ ಅಂತೇಳಿ ಬಿಸಿ ಬಿಸಿ ರೊಟ್ಟಿ ಮಾಡ್ಲಾತೀನಿ. ಯಾಕಂದ್ರೆ ಜಾಸ್ತಿ ತತ್ತಿ ಸಾಂಬಾರು ಮಾಡೋದಾಗಲಿ, ಆಮೇಲೆ ತತ್ತಿ ಐಟಮೇ ಆಗಲಿ ಅಥವಾ ಚಿಕನ್ ಐಟಮೇ ಆಗಲಿ ಯಾವುದೇ ಮಾಡಿದ್ರೂ ನಮ್ಮ ಮನ್ಯಾಗ ಜಾಸ್ತಿ ಇಷ್ಟಪಡೋದಂದ್ರೆ ರೊಟ್ಟಿನೇ ಇಷ್ಟಪಡ್ತಿರ್ತಾರೆ. ಚಪಾತಿನೂ ಮಾಡ್ತೀವಿ, ಆದ್ರೆ ಸ್ವಲ್ಪ ಕಡಿಮೆ, ಜಾಸ್ತಿ ಮಾಡೋದಂತೂ ರೊಟ್ಟಿನೇ. ಅದಕ್ಕಾಗಿ ಇದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೋದು ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡಿರಿ.
ಈಗ ನೋಡ್ರಿ, ರೊಟ್ಟಿ ಮಾಡೋದು ಆಯಿತು. ಈಗ ನೋಡ್ರಿ, ರೆಡಿ ಆಯ್ತು ಬಿಸಿ ಬಿಸಿ ಜೋಳದ ರೊಟ್ಟಿ, ಆಮೇಲೆ ತತ್ತಿ ಸಾಂಬಾರು, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ನಿಂಬೆ ಹಣ್ಣು ಎಲ್ಲನೂ. ಇದು ಚಪಾತಿ, ಅನ್ನ, ರೊಟ್ಟಿ ಯಾವುದ್ರ ಜೊತೆ ಬೇಕಾದ್ರೂ ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡಿರಿ. ಇವತ್ತಿನ ನಮ್ಮ ಅಡುಗೆ ಈ ಥರ ಆಗಿರ್ತದೆ. ನಾವು ಈ ಥರ ತತ್ತಿ ಸಾಂಬಾರು ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ.